ರಾಷ್ಟ್ರೀಯ ರೈತರ ದಿನದಂದು ಅನ್ನದಾತರಿಗೆ ಸಿಹಿ ಸುದ್ದಿಯನ್ನು ನೀಡಿರ್ತಕ್ಕಂಥ ರಾಜ್ಯ ಸರ್ಕಾರ ಯಾವೆಲ್ಲ ಒಂದು ಸಿಹಿ ಸುದ್ದಿಯನ್ನು ನೀಡಿದೆ? ರಾಷ್ಟ್ರೀಯ ರೈತರ ದಿನದಂದು ಕರ್ನಾಟಕ ರಾಜ್ಯ ಸರ್ಕಾರ ಅನ್ನದಾತರಿಗೆ ಒಂದು ಸಿಹಿ ಸುದ್ದಿಯನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಏನಿದ್ದಾರೆ, ಅವರು ಒಂದು ಏನು ರಾಷ್ಟ್ರೀಯ ರೈತರ ದಿನದಂದು ಕರ್ನಾಟಕದ ಒಂದು ಅನ್ನದಾತರೇನಿದ್ದಾರೆ, ರೈತರೇನಿದ್ದಾರೆ, ಆ ಒಂದು ರೈತರಿಗೆ ಸಿಹಿ ಸುದ್ದಿಯನ್ನು ನೀಡಿರ್ತಕ್ಕಂಥದ್ದು. ಏನು ಅನೇಕ ಯೋಜನೆಗಳು ಅಂದ್ರೆ ಕೃಷಿ ಭಾಗ್ಯ ಯೋಜನೆ, ಹೀಗೆ ಅನೇಕ ಒಂದು ಯೋಜನೆಗಳನ್ನು ಘೋಷಣೆಯನ್ನು ಮಾಡಿದೆ. ಆ ಒಂದು ಯೋಜನೆಗಳನ್ನು ಘೋಷಣೆ ಮಾಡಿದೆ ಎಂಬುದರ ಸಂಪೂರ್ಣ ಮಾಹಿತಿ ತಿಳಿಸಿಕೊಡ್ತೀನಿ. ಇನ್ನು ಯಾರಾದರೂ YouTube channel ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಕೊಡ್ರಿ. ಏನು ರಾಜ್ಯ ಸರ್ಕಾರ ಏನಿದೆ, ಈ ಒಂದು ರಾಜ್ಯ ಸರ್ಕಾರ ರೈತರಿಗೆ ಅನುಕೂಲವಾಗಲೆಂದು ಒಂದು ಅನೇಕ ಯೋಜನೆಗಳನ್ನು ಜಾರಿ ಮಾಡಿರ್ತಕ್ಕಂಥದ್ದು. ಈಗ ಒಂದೊಂದೇ ಯೋಜನೆಗಳನ್ನು ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ಮೊದಲನೆಯದು, ಈ ಒಂದು ಅನ್ನದಾತರೇನಿದ್ದಾರೆ ಅವರ ಒಂದು ಮೊಗದಲ್ಲಿ ಮಂದಹಾಸವನ್ನು ಮೂಡಿಸುವ ಒಂದು ಸಲುವಾಗಿ ಈ ಒಂದು ಯೋಜನೆಗಳನ್ನು, ಏಳು ಯೋಜನೆಗಳನ್ನು ಒಂದು ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ಹಾಗಾದರೆ ಈ ಒಂದು ಮೊದಲನೇ ಘೋಷಣೆಯನ್ನು ನಾವು ಈ ಒಂದು ಮೊದಲು ತಿಳಿಸ್ಕೊಡ್ತೀನಿ. ಈಗ ಮೊದಲನೇ ಯೋಜನೆಯಲ್ಲಿ ರೈತರಿಗೆ ಏನು ಇಪ್ಪತ್ತು ನಾಲ್ಕು ಜಿಲ್ಲೆಗಳಲ್ಲಿ ಏನೊಂದು ನೂರ ಆರು ತಾಲೂಕುಗಳಲ್ಲಿ ಏನು ರೂಪಾಯಿ ಒಂದು ನೂರು ಕೋಟಿ ವೆಚ್ಚದಲ್ಲಿ ಒಂದು ಕೃಷಿ ಭಾಗ್ಯ ಯೋಜನೆಯನ್ನು ಮರುಚಾಲನೆ ಮಾಡಲು ಒಂದು ನಿರ್ಧಾರ ನಿರ್ಧಾರ ಮಾಡಿರ್ತಕ್ಕಂಥದ್ದು. ಇದು ಒಂದನೆಯದು. ಹಾಗಾದರೆ ಈ ಒಂದು ಕೃಷಿ ಭಾಗ್ಯ ಯೋಜನೆಯನ್ನು ಒಂದು ಮರು ಜಾರಿ ಮಾಡ್ತಕ್ಕಂಥದ್ದು ಒಂದನೇದಾದರೆ, ಈ ಒಂದು ಎರಡನೆಯ ಎರಡನೇ ಒಂದು ಘೋಷಣೆಯನ್ನು ಯಾವ ಒಂದು ಘೋಷಣೆಯನ್ನು ಮಾಡಿದ್ದಾರೆ? ಈಗ ಈ ಎಲ್ಲ ಒಂದು ಘೋಷಣೆಗಳು ಎಲ್ಲ ಒಂದು ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಯಾಕಪ್ಪ ಅಂದರೆ ಈ ಒಂದು ಕೃಷಿ ಭಾಗ್ಯ ಮರುಚಾಲನೆಗೊಳಿಸ್ತಕ್ಕಂಥದ್ದು ಯೋಜನೆ ಏನಿದೆ ಅದು, ಮತ್ತು ಎರಡನೇದು ಬಂದ್ಬಿಟ್ಟು ಏನೊಂದು ಬರ ಪೀಡಿತ ಒಂದು ಪ್ರದೇಶಗಳೇನಿದ್ವು ಆ ಒಂದು ಪ್ರದೇಶದ ರೈತರಿಗೆ ರಾಜ್ಯ ಸರ್ಕಾರದ ಒಂದು ವತಿಯಿಂದ ಎರಡು ಸಾವಿರ ರೂಪಾಯಿಗಳ ಒಂದು ಮೊದಲ ಕಂತಿನ ಹಣ ಒಂದು ಖಾತೆಗಳಿಗೆ ಜಮೆ ಆಗ್ತಕ್ಕಂಥದ್ದು. ಏನೋ ಒಂದು ಭೀಕರ ಬರಗಾಲದಿಂದ ತತ್ತರಿಸಿದ ಒಂದು ನಾಡಿನ ರೈತರಿಗೆ ಒಂದು ನೆರವನ್ನು ನೀಡ್ತಕ್ಕಂಥ ಈ ಒಂದು ಬರ ಏನೋ ಒಂದು ಬರಪೀಡಿತ ಪ್ರದೇಶಗಳಿಗೆ ಒಂದು ಮೊದಲನೇ ಕಂತಿನ ರೂಪದಲ್ಲಿ ಒಂದು ಎರಡು ಸಾವಿರ ರೂಪಾಯಿಗಳನ್ನು ಒಂದು ಸರ್ಕಾರದ ವತಿಯಿಂದ ನೀಡ್ತಕ್ಕಂಥದ್ದು. ಮತ್ತು ಮೂರನೇದನ್ನು ನೋಡೋಣ. ಮೂರನೇದೇನಪ್ಪ ಅಂದರೆ ಒಂದು ಹದಿನೈದು ವರ್ಷ ಒಂದು ಸಾಗುವಳಿ ಮಾಡಿದ ಬಗರ್ ಹುಕುಂ ಭೂಮಿ ಏನಿದೆ ಆ ಒಂದು ಭೂಮಿಯನ್ನು ಸಕ್ರಮಗೊಳಿಸುವುದು. ಏನು ಒಂದೂವರೆ ದಶಕಕ್ಕಿಂತ ಹೆಚ್ಚು ಕಾಲ ಒಂದು ಸಾಗುವಳಿ ಮಾಡಿರ್ತಕ್ಕಂಥ ಭೂಮಿ ಏನಿರುತ್ತೆ ಆ ಒಂದು ಭೂಮಿಯನ್ನು ಸಕ್ರಮಗೊಳಿಸಿ ಒಂದು ಭೂ ಒಡೆತನ ಅಂದರೆ ಯಾವ ಒಂದು ರೈತ ಮಾ ಉಳುಮೆ ಮಾಡ್ತಿರ್ತಾನೆ ಆ ಒಂದು ರೈತರಿಗೆ ಒಂದು ಹಕ್ಕು, ರೈತರಿಗೆ ಹಕ್ಕನ್ನು ನೀಡ್ತಕ್ಕಂಥದ್ದು. ಪ್ರತಿಯೊಬ್ಬ ರೈತನು ಒಂದು ಸ್ವಂತ ಭೂಮಿಯಲ್ಲಿ ಒಂದು ಶ್ರಮದ ಮೂಲಕ ಒಂದು ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳಬೇಕು ಎಂಬುದರ ಒಂದು ಉದ್ದೇಶ ಇರತಕ್ಕಂಥದ್ದು. ಏನೋ ಒಂದು ಕೃಷಿಯನ್ನೇ ಒಂದು ಲಾಭದಾಯಕ ಉದ್ಯೋಗವನ್ನಾಗಿಸುವ ಒಂದು ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನು ಜಾರಿ ಮಾಡಲು ಒಂದು ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ಏನು ರಾಷ್ಟ್ರೀಯ ರೈತರ ದಿನ ಏನಿತ್ತು ಆ ದಿನದಂದು ಇವೆಲ್ಲ ಒಂದು ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ಆಮೇಲೆ ನಂತರ ಏನೋ ಒಂದು ಅಕ್ರಮ ವಿದ್ಯುತ್ ಸಂಪರ್ಕ ಹೊಂದಿರುವ ಒಂದು ನಾಲ್ಕು ಲಕ್ಷ ಒಂದು ರೈತರೇನಿದ್ದಾರೆ ಅವರ ರೈತರ ಒಂದು ಕೃಷಿ ಪಂಪ್ಸೆಟ್ಗಳನ್ನು ಒಂದು ಸಕ್ರಮಗೊಳಿಸ್ತಕ್ಕಂಥದ್ದು. ಅಂದರೆ ಅಕ್ರಮವಾಗಿ ಅಂದರೆ ಈ ಒಂದು ಪರ್ಮಿಷನ್ ತಗೊಳ್ಳದಾರದೆ ಒಂದು ಏನು ಪಂಪ್ಸೆಟ್ಗಳನ್ನು ಯೂಸ್ ಮಾಡ್ತಿರ್ತಾರೆ ಅಂಥವ್ರಿಗೆ ಆ ಒಂದು ಪಂಪ್ಸೆಟನ್ನು ಒಂದು ಸಕ್ರಮಗೊಳಿಸಿ ಸ ಕೊಡ್ತಕ್ಕಂಥದ್ದು. ಒಂದು ನಾಲ್ಕು ಲಕ್ಷ ರೈತರು ಇರ್ತಕ್ಕಂಥದ್ದು. ಇವರು ಒಂದು ಅಂದಾಜು ಪ್ರಕಾರ ನಾಲ್ಕು ಲಕ್ಷ ಜನ ಅದರ ಅನ್ನೋದು. ಈ ಒಂದು ನಾಲ್ಕು ಲಕ್ಷ ಜನಕ್ಕೂ ಅದನ್ನು ಸಕ್ರಮಗೊಳಿಸುವ ಒಂದು ಕ್ರಮವನ್ನು ಕೈಗೊಳ್ತಕ್ಕಂಥದ್ದು. ಇದನ್ನು ಕೂಡ ಒಂದು ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ಈಗ ಮುಂದಿನ ಒಂದು ಯಾವ ಒಂದು ಘೋಷಣೆಯನ್ನು ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಏನಿದೆ ಅಕ್ರಮ ವಿದ್ಯುತ್ ಸಂಪರ್ಕ ಹೊಂದಿರುವ ಪಂಪ್ಸೆಟ್ಗಳನ್ನು ಸಕ್ರಮಗೊಳಿಸುವುದು. ನಂತರ ಐದನೇದು ಏನಪ್ಪ ಅಂದರೆ ಒಂದು ಕೃಷಿ ಯಂತ್ರಧಾರಿ ಕೇಂದ್ರಗಳನ್ನು ಒಂದು ಬಲಪಡಿಸುವ ಒಂದು ಉದ್ದೇಶದಿಂದ ಒಂದು ಕೋಟಿ ವೆಚ್ಚದಲ್ಲಿ ಒಂದು ಹೈಟೆಕ್
ಹಾರ್ವೆಸ್ಟರ್ ಹಬ್ಬುಗಳ ಸ್ಥಾಪನೆಯನ್ನು ಮಾಡ್ತಕ್ಕಂಥಕ್ಕೆ ಒಂದು ಕೋಟಿ ವೆಚ್ಚ.
ನಂತರ ಈ ಒಂದು ಕೃಷಿ ಪಂಪ್ಸೆಟ್ಗಳಿಗೆ ಏಳು ಗಂಟೆ ಅಂದರೆ ಈಗ ಮೂರು ತಾಸು ಪೇಸ್ ಕೊಡ್ತಕ್ಕಂಥದ್ದು, ಅದನ್ನು ಏನು ಮಾಡ್ತಾರೆ ಏಳು ಗಂಟೆಗಳ ಕಾಲ ಒಂದು ಪೇಸ್ ವಿದ್ಯುತ್ತನ್ನು ಪೂರೈಕೆ ಮಾಡ್ತಕ್ಕಂಥದ್ದು. ಏನೋ ಒಂದು ಬರದ ಸಂಕಷ್ಟದ ನಡುವೆ ಏನು ರೈತರ ಒಂದು ಕೃಷಿ ಪಂಪ್ಸೆಟ್ಗಳಿಗೆ ಏಳು ಗಂಟೆಗಳ ಒಂದು ವಿದ್ಯುತ್ ಪೂರೈಕೆ ಮಾಡಲು ತ್ರೀ ಪೇಸ್ ಏನಿದೆ ಆ ಒಂದು ತ್ರೀ ಪೇಸನ್ನು ಏಳು ತಾಸು ರೈತರಿಗೆ ನೀಡುವ ಒಂದು ಘೋಷಣೆಯನ್ನು ಕೂಡ ಮಾಡಿರ್ತಕ್ಕಂಥ. ಇದರಿಂದ ಏನಪ್ಪ ಅಂದರೆ ರೈತರಿಗೆ ಸಕಾಲವಾಗಿ ಒಂದು ಭೂಮಿಗೆ ನೀರಾಯಿಸುವ ಒಂದು ಕೆಲಸವನ್ನು ಮಾಡ್ಬೋದಾಗಿದೆ. ಈ ರೀತಿಯಾಗಿ ಒಂದು ಏಳು ಘೋಷಣೆಗಳನ್ನು ಸರ್ಕಾರ ಮಾಡಿರ್ತಕ್ಕಂಥದ್ದು.